ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನೀತಿಗೆಟ್ಟ ಸರ್ಕಾರಕ್ಕೆ, ಎಸ್ ಸಿ ಎಸ್ ಟಿ ಮೀಸಲಾತಿ ದುಡ್ಡನ್ನು ತಿಂದಂತ ರಾಜಕಾರಣಿಗಳಿಗೆ, ಎಸ್ ಸಿ ಎಸ್ ಟಿ ಮೀಸಲಾತಿ ದುಡ್ಡನ್ನು ತಿಂದಂತ ಸರ್ಕಾರಕ್ಕೆ, ಎಸ್ ಸಿ ಎಸ್ ಟಿ ಮೀಸಲಾತಿ ದುಡ್ಡನ್ನು ತಿಂದಂತ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ನಮ್ಮದು ಬೇರೆ ಉದ್ದೇಶ ಯಾವುದೂ ಇಲ್ಲ. ನಮ್ಮದು ಒಂದೂರ ಎಂಬತ್ತೇಳು ಕೋಟಿ ಹಗರಣ ಇಟ್ಟಿದ್ದನ್ನ ಅವರು ಬಳಸ್ಕೊಂಡಿದ್ದಾರೆ ಅನೈತಿಕವಾಗಿ ಎಲ್ಲರೂ ಕೂಡಿಸಿ.
ಎಸ್ ಸಿ ಎಸ್ ಟಿ ಜನ ಮೀಸಲಾಗಿ ಉದ್ಧಾರ ಆಗಿರ್ಬೋದು.
ಅದರಲ್ಲಿ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಇನ್ನು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಅವ್ರು ಯಾರೂ ಇನ್ನೂ ಆಗಿಲ್ಲ.
ಯಾರೇ ಶಾಮೀಲ್
ಅವ್ರು ಆಗ್ಬೇಕು. ಅವ್ರು ಆಗುವವರೆಗೂ ನಾವು ಇಷ್ಟೇ ಮಾಡೋದು ಸರ್. ನಾವು ಇಷ್ಟೇ ಶ್ರ ಮಾಡ್ಕೊತ ಹೋಗೋರು. ನಮ್ಮ ದುಡ್ಡನ್ನು ನಮ್ಗೆ ಹೊಳ್ಳಿ ವಾಪಸ್ ನಮ್ಮ ನಿಗಮ ಬರೋದು ಇಲ್ಲ ಸರ್, ಮಾಡಿಲ್ಲ ರೀ,
ಸರ್, ಈಗ ನೂರು ಕೋಟಿ
ನಾ ರಿಕವರ್ ಆಗಿಲ್ಲ ಸರ್.
ಇನ್ನೂ ಆಗಿಲ್ಲ ರೀ.
ಮಾಡಿ ಸ್ಟೇಟ್ಮೆಂಟ್ ಕೊಡ್ಬೇಕಲ್ಲ ಸರ್ ಅವ್ರು.
ಎಂಬತ್ತೇಳು ಕೋಟಿ ಅಷ್ಟೇ
ನೂರ ಎಂಬತ್ತೇಳು ಕೋಟಿ ಸರ, ಒಂದೂರ ಎಂಬತ್ತೇಳು ಕೋಟಿ ಸರ ಆಗ್ಬೇಕು ಸರ್ ಅದು.
ನೂರ ಎಂಬತ್ತೇಳು ಕೋಟಿ ಅವೆಲ್ಲ ಬಡವರು ಇರುವಂಥ ಎಸ್ ಟಿ ಎಸ್ ಟಿ ಜನಕ್ಕೆ ಇರುವಂಥದ್ದು
ಹಾಂ, ಅವ್ರ ಸಮಾಜಕ್ಕಾಗಿ
ಸರ್. ಈ ಇಷ್ಟು ಭ್ರಷ್ಟ ಈ ಟೈಪ್
ಸರ್. ನಂದು ಎರಡನೇ ದಿವಸ ಪ್ರತಿಭಟನೆ. ಮುಂದೆ ನಾಳೆಗೆ ಇದು ಅದ ಸರ, ದಾವಣಗೆರೆ ಅದ್ರಿ, ಮುಂದೆ ಆಚೆ ಕಡೆ ಕೊಪ್ಪಳ ಅದ್ರಿ.
ನೆಕ್ಸ್ಟ್ ಎಲ್ಲ ಕಡೆ
ಇವತ್ತು ನೀವು ಪ್ರತಿಭಟನೆ ಮಾಡೋದು ಬಿಜಾಪುರ ಪ್ರತಿಭಟನೆ
ನಮ್ಮದು
ಇಲ್ಲ ಇಲ್ಲ ಇಲ್ಲ, ಒಂದೊಂದು ದಿನ ಇಟ್ಕೊಂಡ್ವಿ ರೀ, ಬೇರೆ ಬೇರೆ ದಿನ ಹೋಗೋರ್ದೇವಿ ರೀ.
ಮಾಡ್ತೀವಿ ಸರ್ ನಾವು. ಇಲ್ಲಿ ರಾಜ್ಯ ರಾಜ್ಯ ಮಟ್ಟನೂ ಹೋರಾಟ ಮಾಡ್ತೀವಿ ನಾವು.
ರಾಜ್ಯ ಮಟ್ಟನೂ ಹೋಗೋರ್ದೇವ್ ರೀ.
ನಮ್ಮ ಜೀವನೂ ಲೆಕ್ಕಸಂಗಿಲ್ಲ ಸರ್ ನಾವು.
ನಮ್ಮ ನಾವು ಜೀವ ಕೊಡ್ತೀವಿ ಸರ, ಆದ್ರೆ ಏನೈತಿ ರೊಕ್ಕ ಮಾತ್ರ ದುಡ್ಡು ಮಾತ್ರ ಬಿಡಲ್ಲ.
ನಮ್ಮ ಆ ದುಡ್ಡು ಮಾತ್ರ
ಒಂದೂರ ಎಂಬತ್ತೇಳು ಕೋಟಿ ಇಲ್ಲಾಂದ್ರೆ ಅವ್ರನ್ನ ಸಿಡಿ ಬಿಟ್ಟೇವೆ ಸರ್. ಅಂಬರೀಷ್ ಉಪ್ಪಲ್ದಿನ ರೀ, ಜಿಲ್ಲಾಧ್ಯಕ್ಷ ರೀ, ಬಿಜಾಪುರ ಜಿಲ್ಲಾ.
ಓಕೆ, ಮತ್ತೆ ಯಾರು?
ಲೂಟಿ ಮಾಡಿದಾರಲ್ಲ ಭ್ರಷ್ಟ ಅಧಿಕಾರಿಗಳು, ಅದು ದುಡ್ಡು ನಮ್ಮ ನಿಗಮಕ್ಕೆ ವಾಪಸ್ ರಿಟರ್ನ್
ಹೌದು ಹೇಳ್ರಿ, ಯಾರು ಯಾರು ಹೇಳ್ರಿ?
ಬರಬೇಕು, ಅವ್ರಿಗೆ ಬರೋಬ್ಬರಿ ಶಿಕ್ಷೆ
ಆಗಬೇಕು. ಮತ್ತೆ ನನ್ನ ಸಮಾಜದವ್ರು ಏನಾದಾರಲ್ಲ, ಕೆಳವರ್ಗದವ್ರು ಏನಾದಾರಲ್ಲ, ಅವ್ರಿಗೆ ಅದು ಒಂದು ಅಭಿವೃದ್ಧಿ ಆಗಬೇಕು ಆ ದುಡ್ಡಿನಿಂದ.
ಒಂದು ನಿಮಿಷ ತಡ್ರಿ ಹಂಗಾರೆ ವಿಜಯ
ಅದಕ್ಕಾಗಿ ಅದು ಮೀಸಲಾಗಬೇಕು ದುಡ್ಡು. ಅದು ಇವರೆಲ್ಲ ತಮ್ಮ ವೈಯಕ್ತಿಕವಾಗಿ ಅವರು ಏನೋ ಅದು ಒಂದು ದುಡ್ಡನ್ನು ಬಳಸ್ಕೊಂಡಿದ್ದಾರಲ್ಲ, ದುರ್ಬಳಕೆ ಆಗಿದ್ದು ಅದು ಒಳ್ಳೆ ರಿಟರ್ನ್ ರಿಕವರ್ ಆಗ್ಬೇಕು ಅದು.
ನಮ್ಮ ರೀಫಂಡ್ ಆಗ್ಬೇಕಂತ.
ಹಾ, ಅದು ಅಷ್ಟೇ ನಮ್ಮ ನಮ್ಮ ಬೇಡಿಕೆ. ಇಲ್ಲಿಲ್ಲಪ್ಪ ಅಂದ್ರೆ ನಾವು ರಾಜ್ಯ ಮಟ್ಟ ಹೋರಾಟಕ್ಕೂ ರೆಡಿ, ನಾವು ಜೀವ ತ್ಯಾಗ ಮಾಡೋಕ್ಕೂ ರೆಡಿ ಇದೀವಿ ನಾವು.
ಹಾಂ ಸರ್, ರೆಡಿ ಇದೆ
ನಾವು ಬೇಡವ್ರು ಬೇಡ ಜನಾಂಗದವರು ಹೋರಾಟಕ್ಕೂ ಸಹಿ, ಸಮರಕ್ಕೆ ಯಾವ ಏದೇ ಏನೇ ಬರಲಿ ಅದು ಹೋರಾಟ ಬೇಕಾದ ಎಲ್ಲದಕ್ಕೂ ನಾವು
ಎಲ್ಲದಕ್ಕೂ ಸಹಿ
ಸರ್. ಇದ್ರ ಒಳಗಿದಿಲ್ಲ ಕಬ್ರಗಳು
ಸಿದ್ಧರಾಗಿರ್ತೀವಿ ಸರ್. ಆಯ್ತು
ಆಯ್ತು.
ಅಧಿಕಾರಿಗಳು ರಾಜಕೀಯ ಕೂಡ ತಿಂದಾರೆ ಸರ್.
ಆಯ್ತು ಸರ್. ಅವ್ರಿದ್ರೆ ಇಷ್ಟು ಕೋಟ್ಯಾನ್ಗಟ್ಲೆ ಲೂಟಿ ಆಗ್ಬೇಕಾಗುತ್ತೆ ಸರ್.
ಸರಿ,
ಇಲ್ಲಿಲ್ಲಪ್ಪ ಅಂದ್ರೆ ಯಾರು ಮಾಡೋಕ್ಕಾಗುತ್ತೆ?
ಅದ್ರ ಅಧಿಕಾರಿಗಳ ಮೇಲೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ನಾ.
ತಗೊಂಡಿಲ್ಲ, ತಗೋಬೇಕು ಸರ್.
ತಗೋಬೇಕು ಸರ್. ಅದು ತಗೋಲಿಲ್ಲ ಅಂದ್ರೆ ನಾವು ಬಿಡಂಗಿಲ್ಲ
ಇಲ್ಲ,
ತಗೋಲ್ಲ ತಗೋಲಾರ
ಸರ್.
ಅದ್ರ ವಿರುದ್ಧ ನೀವು ಏನೂ ಪ್ರತಿಭಟನೆ ಮಾಡಿಲ್ಲ.
ಸಂಬಂಧನೇ ಬಿಡೋದಿಲ್ಲ. ಮಾಡ್ದಿಲ್ರಿ ಅಧಿಕಾರಿಗೆ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ, ಭ್ರಷ್ಟ ಅಧಿಕಾರಿಗೆ ಧಿಕ್ಕಾರ.
ಮಾಡ್ತೀವಿ ಸರ. ಇನ್ನು ಭ್ರಷ್ಟ ಇಷ್ಟು ದಿವಸ ಸುಮ್ಮನೆ ಕುಂತಂಗೆ ಏನು ಕೈ ಕಟ್ಕೊಂಡು ಕುಂದ್ರಂಗಿಲ್ಲ ನಾವು. ನಮ್ಗೆಲ್ಲ ಎಚ್ಚೆತ್ಕೊಳ್ತೀವಿ.
ಏನು ಕುಂದ್ರಲ್ಲ ಸರ್.
ಆದ್ರೆ ನಮ್ಮ ಒಂದು ಸಮಾಜಕ್ಕೆ ಯಾಕೆ ತುಳಿತಾರಪ್ಪ ಅಂತಂದ್ರ, ನನ್ನ ಸಮಾಜದೊಳಗ ಆ ಬಡ ಬಡ ಜನ ಬಡ ಜನಗಳು
ಎಷ್ಟೆಷ್ಟು ಜನ ಯಾರು ಕೇಳೋರಲ್ಲ, ಹಿಂದುಳಿದ ಜನ.
ನಾವೆಲ್ಲ ಬಡ ಜನರಿಗೆ.
ಎಜುಕೇಶನ್ ಎಲ್ಲ ಕಡಿಮೆ ಇರ್ತದ. ನಮ್ಮಂಥವ್ರಿಗೆ ಏನು ಜಾಸ್ತಿ ಏನೋ ಗುರ್ತಾಗಲ್ಲ ಅಂತೇಳಿ ನಮಗೆ ದೌರ್ಜನ್ಯ ಮಾಡಾಕತ್ತಾರ ನಮ್ಮ ಒಂದು ಸಮಾಜಕ್ಕೆ. ಅದು ಇನ್ನು ಮ್ಯಾಗ ಆಗೋದಿಲ್ಲ, ಅದು ಮಾಡಕ್ ನಾವು ಬಿಡುದಿಲ್ಲ. ಇನ್ನು ನಾವಿನ್ನ ಹೋರಾಟಕ್ಕೆಲ್ಲ ಸಿದ್ಧ ಆಗ್ತೀವಿ.
ಒಂದು ಅಲ್ಲ ಸರ, ಒಂದು ವೇಳೆ ಅವರು ಕೊಡಲಿಲ್ಲ ಅಂತಂದ್ರೆ
ಅದು ಏನೇ ಬಂದ್ರು ನಾವು ಇದು ಮಾಡ್ತೀವಿ. ನಮ್ಮ ತರಾನೇ ಎಲ್ಲ ಯುವಕರು ಎದ್ದು ನಿಂದಿರ್ಬೇಕು, ಪ್ರತಿಯೊಬ್ಬರು ಬರಬೇಕು. ಒಂದು ಎಸ್ ಸಿ ಎಸ್ ಟಿ ಜನರು ಏನದಾರಲ್ಲ, ಅಂಬೇಡ್ಕರ್ ನಿಗಮದಿಂದ ಆಯ್ತು, ವಾಲ್ಮೀಕಿ ನಿಗಮದಿಂದ ಆಯ್ತು, ಒಟ್ಟ ಯಾರೇ ಆಗಿರ್ಲಿ ಎಸ್ ಸಿ ಎಸ್ ಟಿ ಅವ್ರ ಏನು ನಾವು ಅದೀವಲ್ಲ, ಪ್ರತಿಯೊಬ್ಬರು ನಮಗೆ ಹೋರಾಟಕ್ಕೆ ಪ್ರತಿಯೊಬ್ಬರು ನಮಗೆ ಸಾಥ್ ಕೊಡಬೇಕು.
ಎಲ್ಲರೂ ಎಲ್ಲ ಎಲ್ಲರಿಗೂ ಬರ್ಬೇಕು ಸರ್ ಸವಲತ್ತು.
ಪ್ರತಿಯೊಬ್ಬರು ಯುವಕರು ಎಲ್ಲರೂ ಬರ್ಬೇಕು ನಮ್ಮ ಜೊತೆ. ಅವ್ರಿಗೆಲ್ಲ ಎಲ್ಲರೂ ನಮ್ಮ ಜೊತೆ ಕೈಗೂಡಿಸ್ಬೇಕು. ಅದು ಅಷ್ಟೇ ನಮಗೆ ಇದು.
ನಮ್ಮ ದುಡ್ಡು ನಮ್ಗೆ.
ನಾವು ಅದು ರಾಜ್ಯದ ಮಟ್ಟ ಆದ್ರೂ ಹೋರಾಟಕ್ಕೆ ನಾವು ರೆಡಿ ಇರ್ತೀವಿ.
ಅದು ಒಂದು ವೇಳೆ ಸರ ನಮಗೆ ರೀಫಂಡ್.
ಹೆಸರು ಹೇಳ್ರಿ, ಹೆಸರು ಹೇಳ್ರಿ.
ಪರಶುರಾಮ್ ದಳವಾಯಿ ಅಂತ ಸರ್.
Okay sir.